ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಆಸಕ್ತಿ ಇದ್ರೆ ಸೊ ಡೆಫಿನೆಟ್ಲಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ ನಿಮಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. So job, career, relationship, marriage, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ಸೊ ನಿಮ್ಮ ಲೈಫಲ್ಲಿ ಎಲ್ಲದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ ಅಲ್ಲಿ ಇದೆಯಾ ಅಂತ ಅಂದ್ರೆ ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ ನಿಮಗೆ ಅನ್ಲಿಮಿಟೆಡ್ ರೀಡಿಂಗ್ ಸಿಗ್ತಾ ಇದೆ, ಅನ್ಲಿಮಿಟೆಡ್ ಕ್ವಶನ್ಸ್ ಅಂತ ಹೇಳ್ಬೋದು. ಸೊ ನಾನು ಆಗ್ಲೇ ಹೇಳ್ದಂಗೆ ನೀವು ಎಷ್ಟೊತ್ತಾದ್ರೂ ಮಾತಾಡಿ, ಎಷ್ಟು ಕ್ವಶನ್ಸ್ ಆದ್ರೂ ಕೇಳಿ. ಸೊ ಯಾವುದೇ ರಿಲೇಟೆಡ್ ಕ್ವಶನ್ಸ್ ಇದ್ರೂ ಕೂಡ ನಿಮಗೆ ಅದ್ರ ವಿಚಾರವಾಗಿ ನಿಮಗೆ ತಿಳ್ಕೊಬೇಕು ಅಂದ್ರೆ ಡೆಫಿನೆಟ್ಲಿ ನೀವು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ತಗೊಂಡು ಎಲ್ಲಾದ್ರ ಬಗ್ಗೆ ಕ್ಲಾರಿಟಿ ತಗೊಂಡು in the same time guidance ಕೂಡ ತಗೊಬೋದು. ಸೊ ಡೆಫಿನೆಟ್ಲಿ ಇದೊಂದು ಒಳ್ಳೆ ಅಪಾರ್ಚುನಿಟಿ. ಸೊ ತುಂಬಾ ಜನ ಅಫೋರ್ಡ್ ಮಾಡಕ್ ಆಗಲ್ಲ ಅಂತ ತುಂಬಾ ಸತಿ ಹೇಳ್ತಾ ಇರ್ತೀರಾ. So five hundred, six hundred, seven hundred ರುಪೀಸ್ಗೆಲ್ಲ reading ತಗೊಳಕ್ ಆಗಲ್ಲ ಮ್ಯಾಮ್, ಆಫರ್ ಇದ್ದಾಗ ಹೇಳಿ ಅಂತ ತುಂಬಾ ಜನ ಹೇಳಿದ್ರಿ. ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಎಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಿ, ಎಲ್ಲರಿಗೂ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ಇನ್ನು ಹಾರ್ಡ್ಲಿ ಫೈವ್ ಡೇಸ್ ಇದೆ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಬರೋಕೆ. ಸೊ ಈ ಒಂದು ಫೈವ್ ಡೇಸ್ನ ನೀವು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡ್ರೆ definitely you will get a beneficial ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಮ್ಯಾರೇಜ್ ಆಗಿದೆ ಅಂತ ಅಂದ್ರೆ this video video is for you ಅಂತ ನಾನು ಹೇಳ್ಬೋದು. ಸೊ ಆಕ್ಚುಲಿ ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಏನಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ವಿಚಾರದಲ್ಲಿ, ನಿಮ್ಮ ಸಂಬಂಧದ ವಿಚಾರದಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ ಅಂಡ್ ಅವ್ರು ಯಾವ್ಯಾವ ರೀತಿನಲ್ಲಿ ನಿಮ್ಮ ವಿಚಾರವಾಗಿ ಯೋಚನೆ ಮಾಡಬಹುದು ಮುಂದೆ ಬರುವಂತಹ ದಿನಗಳಲ್ಲಿ ಅನ್ನೋ ರೀತಿನಲ್ಲಿ ಒಂದು ಕಾನ್ಸೆಪ್ಟ್ ವಿಡಿಯೋ ಅಂತ ಹೇಳ್ತೀನಿ. ಇದೊಂದು ಜನರಲ್ ಲವ್ ರೀಡಿಂಗ್. ಸೊ ನಿಮಗೆ ರೆಸೊನೇಟ್ ಆಗ್ಬೋದು, ರೆಸೊನೇಟ್ ಆಗದೇನೋ ಇರ್ಬೋದು. ಜಸ್ಟ್ ಈ ಒಂದು ವಿಡಿಯೋಸ್ನ ಲವರ್ಸ್ ಮಾತ್ರ ನೋಡಿ. ಸೊ ಯಾರ್ಯಾರೋ ಬಿಟ್ಟೋಗಿರೋ ವ್ಯಕ್ತಿಗಳನ್ನ ನೆನ್ಸ್ಕೊಂಡು ಈ ಒಂದು ವಿಡಿಯೋನ ನೋಡ್ರೆ there is no use. So ತುಂಬಾ ಜನ ಅದನ್ನ ಮಿಸ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ರೀಡಿಂಗ್ಸ್ ಕೆಳಗಡೆ ಕಮೆಂಟ್ನ ಹಾಕ್ತೀರಾ. ಸೊ ಯಾ ಈ ನಾನು ವಿಡಿಯೋ ಮಾಡೋದೇ ಯಾವ್ದ್ರ ಬಗ್ಗೆನೋ, ನೀವು ಕಮೆಂಟ್ ಹಾಕೋದು ಇನ್ಯಾವ್ದ್ರ ಬಗ್ಗೆನೋ. ಸೊ ಜನಕ್ಕೆ ನೋಡಿದವ್ರಿಗೆ ಕನ್ಫ್ಯೂಷನ್ ಆಗುತ್ತೆ guys. So don't do that. Comment ಮಾಡಿ, ಕಮೆಂಟ್ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಬಟ್ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಂಡು ವಿಡಿಯೋನ ಸರಿಯಾಗಿ ನೋಡಿ, ಅದು ನಿಮ್ಗೆ ರೆಸೊನೇಟ್ ಆಗ್ತಿದ್ಯಾ ಇಲ್ವಾ ಅಂತ ಅನ್ಕೊಂಡು ವಿಡಿಯೋಸ್ ಮಾಡಿ ಅಂತ ವಿಡಿಯೋಸ್ಗೆ ಕಮೆಂಟ್ನ ಹಾಕಿ ಅಂತ ಹೇಳ್ತೀನಿ. ಈ ಒಂದು video is only for lovers, marriage ಆಗಿದೆ ಅಂತ ಅನ್ನೋರ್ಗೆ ಮಾತ್ರ. ಓಕೆ, ಸಪ್ರೇಟ್ ಆಗಿರೋರ್ಗೆ, ಬ್ರೇಕಪ್ ಆಗಿರೋರ್ಗೆ ಅಲ್ಲ. ಅಂಡ್ ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ ಪಾರ್ಟ್ನರ್ ಇರೋರ್ಗೆ ಅಲ್ಲ. Okay, got it? So yes, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ನಿಮ್ಮ ಪಾರ್ಟ್ನರ್ ಯಾವ ರೀತಿನಲ್ಲಿ ಯೋಚನೆ ಮಾಡ್ತಾರೆ, ಏನೆಲ್ಲ ಆಕ್ಷನ್ ತಗೊಳ್ತಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin.
Okay, bottom of the card Tower ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಟವರ್ ಇದೆ and I have King of Cups and Ten of Swords, Two of Swords and in the same time have Magician card. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ, ನಿಮ್ಮ ಸಂಬಂಧದಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ತಾರೆ ಅಂಡ್ ಅವರ ಯೋಚನೆಗಳು ಯಾವ ರೀತಿನಲ್ಲಿ ಇರುತ್ತೆ ಅಂದ್ರೆ, ಸೊ ಇಲ್ಲಿ ಟೆನ್ ಆಫ್ ಸಾರ್ಟ್ಸ್ ಇದೆ, ಟೂ ಆಫ್ ಸಾರ್ಟ್ಸ್ ಇದೆ and I have a Tower card. So I think ನಿಮ್ಮಿಬ್ರು ಮಧ್ಯ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ, ಜಗಳ ಆಗ್ತಾ ಇದೆ. ಸೊ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಜಗಳ ಮಾಡಕ್ ಇಂಟ್ರೆಸ್ಟ್ ಇಲ್ಲ. ಮೇ ಬಿ ಆ ಒಂದು ವ್ಯಕ್ತಿ ನಿಮ್ಮನ್ನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು, ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇರ್ಬೋದು. ಈ ಒಂದು ವ್ಯಕ್ತಿ ಕಾನ್ಫ್ಲಿಕ್ಟ್ಸ್ ಆಗೋದನ್ನ, ಜಗಳ ಆಗೋದನ್ನ ತಡೀತಾ ಇದ್ದಾರೆ. ಸೊ ಅದಕ್ಕೆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಕೂಡ ಮಾಡಿರಬಹುದು. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಬಗ್ಗೆ ನೀವು ತುಂಬಾ ತಪ್ಪಾಗಿ ತಿಳ್ಕೊತಾ ಇದ್ರ. ಮೇ ಬಿ ನಿಮ್ಮಿಬ್ರ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿ ಸೊ ಮನಃಶಾಂತಿನೇ ಕಳ್ಕೊತಾ ಇದಾರೆ ಒಬ್ರಿಗೊಬ್ರು. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಕಿಂಗ್ ಆಫ್ ಕಪ್ಸ್ ಎನರ್ಜಿನಲ್ಲಿ ಇದ್ದೀರಾ. ಸೊ ಮೇ ಬಿ ನಿಮ್ಗೆ ತುಂಬಾನೇ ಈಗೋ ಆಗ್ತಾ ಈಗೋ ಕಾಡ್ತಾ ಇದೆ, ಆಟಿಟ್ಯೂಡ್ ಆಗ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಗೂ ಎಷ್ಟು ಈಗೋ ಆಟಿಟ್ಯೂಡ್ ಇದೆಯೋ ನಿಮ್ಗೂ ಅಷ್ಟೇ ಈಗೋ ಆಟಿಟ್ಯೂಡ್ ಇದೆ. ಸೊ ಇಲ್ಲಿ ಇಬ್ರು ಕೂಡ ಕಾಂಪ್ರಮೈಸ್ ಆಗಕ್ ರೆಡಿ ಇಲ್ಲ. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ, ಇನ್ the same time ನೀವು ಅವ್ರನ್ನ ಅಷ್ಟೇ ಇಷ್ಟಪಡ್ತಾ ಇದ್ದೀರಾ. ನಿಮ್ಮಿಬ್ಬರ ಮನ್ಸಿನಲ್ಲಿ, ನಿಮ್ಮ ಇಬ್ಬರ ಹೃದಯದಲ್ಲಿ ಒಬ್ರಿಗೊಬ್ರು ಬೆಟ್ಟದಷ್ಟು ಪ್ರೀತಿನ ಇಟ್ಕೊಂಡಿದ್ದೀರಾ. ಪ್ರೀತಿನ ನೀವು ಬೇರೆಯವ್ರ ಹತ್ರ ತೋರ್ಸ್ಕೊಳ್ತಾ ಇದ್ರ, ನನ್ನ ಪಾರ್ಟ್ನರ್ ನನ್ಗೆ ಈ ತರ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ, ಲವ್ ಮಾಡ್ತಾರೆ, ಇಷ್ಟೆಲ್ಲ ನೀವು ಬೇರೆಯವ್ರ ಹತ್ರ ಕೊಚ್ಕೊಂತೀರಾ. ಬಟ್ ಇಲ್ಲಿ ಏನ್ ನಡೀತಿದೆ ಅಂದ್ರೆ ಒಬ್ರಿಗೂ ಒಬ್ರಿಗೂ ಈಗೋ ಜಾಸ್ತಿ ಆಗ್ತಿದೆ, ಆಟಿಟ್ಯೂಡ್ ಜಾಸ್ತಿ ಆಗ್ತಿದೆ. ಸೊ ನಾನ್ ಯಾಕೆ, ನಾನೇನ್ ತಪ್ಪು ಮಾಡಿದೀನಿ, ಅವ್ರಾಗ ಅವರೇ ಬಂದ್ ಸಾರಿ ಕೇಳಲಿ, ಅಥವಾ ನಾನ್ ಯಾಕೆ ಮಾತಾಡ್ಸ್ಬೇಕು ಮೇಲ್ ಬಿದ್ದು, ಅವ್ರಾಗ ಅವರೇ ಬೇಕು ಅಂದ್ರೆ ಬಂದ್ ಮಾತಾಡ್ಸ್ತಾರೆ. ಸೊ ಈ ರೀತಿ ಒಬ್ರಿಗೊಬ್ರು ಈಗೋ ಬೆಳೀತಾ ಇದೆ, ಆಟಿಟ್ಯೂಡ್ ಬೆಳೀತಾ ಇದೆ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ there is lot of lot of arguments are going on. So ಇವಾಗ ನಿಮ್ಮ ವ್ಯಕ್ತಿ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ. ನಿಮ್ಮ ವ್ಯಕ್ತಿ ಸರಿಯಾಗಿ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ ಅಂಡ್ ಬ್ಲಾಕ್ ಬ್ಲಾಕ್ ಕೂಡ ಮಾಡಿರ್ಬೋದು. ನಿಮ್ಗೆ ಯಾವ ಬುದ್ಧಿ ಬರ್ಲಿ, ಚೈಲ್ಡಿಶ್ ಆಗಿ ಆಡ್ತಿದ್ದೀರಾ, ಮೆಚೋರ್ ಇಲ್ಲ ನಿಮ್ಗೆ ಅನ್ನೋದು ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ. ಸೊ ಡೇ ಬೈ ಡೇ ನೀವು ತುಂಬಾನೇ ಚಿಕ್ಕ ಮಕ್ಳ ತರ, ಚೈಲ್ಡಿಶ್ ತರ ಆಡ್ತಾ ಇದ್ದೀರಾ. ಸೊ ಚಿಕ್ಕ ಚಿಕ್ಕ ವಿಚಾರಕ್ಕೂ, ಸಿಲಿ ಸಿಲಿ ವಿಚಾರಕ್ಕೂ ನಿಮ್ಮಿಬ್ರ ಮಧ್ಯೆ ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ. ಸೊ I think ಈ ಕನೆಕ್ಷನ್ ಅಲ್ಲಿ ಇದೇ ರೀತಿ ಮುಂದುವರೆದ್ರೆ definitely it leads to separation ಅಂತಾನೂ ಹೇಳ್ಬೋದು. Because tower ಇರೋದ್ರಿಂದ ಸೊ ಜಗಳ ಆಗಿ ಈಗೋಸ್ ಎಲ್ಲ ಜಾಸ್ತಿ ಬೆಳೆದ್ರೆ ನಿಮ್ಮ ಕನೆಕ್ಷನ್ಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. That can also lead to a separation. So ನಿಮ್ಮ ಕನೆಕ್ಷನ್ ಹೀಲ್ ಆಗ್ಬೇಕು, ನೀವಿಬ್ರು ಮೊದ್ಲಿನ ತರ ಆಗ್ಬೇಕು ಅಂದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ ಪಾಸಿಟಿವಿಟಿ ಬರಬೇಕು ಅಂಡ್ ನಿಮ್ಮ ಪಾರ್ಟ್ನರ್ನ ನೀವು ಬಿಲೀವ್ ಮಾಡಬೇಕು. ಈ ಒಂದು ಕನೆಕ್ಷನ್ ಅಲ್ಲಿ ನೀವು ಎಫರ್ಟ್ಸ್ ಹಾಕ್ಬೇಕು. Patience is the key for your situation ಅಂತ ನಾನು ಹೇಳ್ತೀನಿ. So suggestion from my side ಅಂದ್ರೆ ಪೇಷನ್ಸ್. ನೀವು ಡೇ ಬೈ ಡೇ ಪೇಷನ್ಸ್ ಕಳ್ಕೊತಾ ಇದ್ರಿ. ನಿಮ್ಮ ಪಾರ್ಟ್ನರ್ ನಿಮ್ಮ ನಿಮಗೆ ನೀವೇನಾದ್ರೂ ನಿಮ್ಮ ಪಾರ್ಟ್ನರ್ಗೆ ಮೆಸೇಜ್ ಮಾಡ್ಬೇ ಮಾಡ್ತೀರಾ ಅಂದ್ರೆ ಅವ್ರು ಇಮಿಡಿಯೇಟ್ ಆಗಿ ರಿಪ್ಲೈ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ. ನೀವೇನಾದ್ರೂ ಕಾಲ್ ಮಾಡ್ತೀರಾ ಅಂದ್ರೆ ಒಂದ್ ರಿಂಗ್ಗೆ ಕಾಲ್ ಎತ್ತಬೇಕು, ಈ ತರ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ. ಅಂಡ್ ನಾನು ಕರೆದಾಗಲೇ ಒಂದ್ ವ್ಯಕ್ತಿ ನನ್ನ ಮೀಟ್ ಮಾಡ್ಬೇಕು, ಮಾತಾಡಿಸ್ಬೇಕು, ಈ ತರ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಆ ಒಂದ್ ವ್ಯಕ್ತಿ ಲೈಫಲ್ಲೂ there is a private life ಅಲ್ವಾ? ಅವ್ರದೇ ಆದಂತ ಒಂದು ಜೀವನದಲ್ಲಿ ಅವ್ರದೇ ಆದಂತ ಒಂದು ಗೋಲ್ಸ್ ಇಟ್ಕೊಂಡಿದ್ದಾರೆ, ಡ್ರೀಮ್ಸ್ ಇಟ್ಕೊಂಡಿದ್ದಾರೆ. And in the same time ಆ ಒಂದು ವ್ಯಕ್ತಿ ನಿಮಗೆ ಎಲ್ಲಾನು ಮಾಡ್ತಿದ್ದಾರೆ. ಬಟ್ ಎಲ್ಲೊಂದ್ ಕಡೆ ಇತ್ತೀಚೆಗೆ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೊಡೋದು ಕಡಿಮೆ ಆಗಿರ್ಬೋದು. ಅದಕ್ಕೆ ಮತ್ತೆ ನೀವು ಜಗಳ ಮಾಡ್ತಾ ಇದ್ದೀರಾ, ಆರ್ಗ್ಯುಮೆಂಟ್ಸ್ ಮಾಡ್ತಾ ಇದ್ದೀರಾ. ನನ್ ಮೇಲೆ ನಿನ್ಗೆ ಇಂಟ್ರೆಸ್ಟ್ ಇಲ್ಲ, ಯಾವಾಗ್ಲೂ ನೀನು ಕೆಲ್ಸ ಅಂತ ಇರ್ತೀಯಾ, ಬ್ಯುಸಿ ಅಂತ ಇರ್ತೀಯಾ, ಅವಾಯ್ಡ್ ಮಾಡ್ತಿದ್ಯಾ, ಇಗ್ನೋರ್ ಮಾಡ್ತಿದ್ಯಾ ಅಂತ ತುಂಬಾ ಕಂಪ್ಲೇಂಟ್ಸ್ ನ ನೀವು ಎವ್ರಿ ಡೇ ಒಂದ್ ವ್ಯಕ್ತಿಗೆ ನೀವು ಹೇಳ್ತಾ ಇದ್ರೆ, ಸೊ ಪೀಸ್ ಇಲ್ಲ, ಶಾಂತಿ ಕಳ್ಕೊತಾ ಇದ್ರ, ಡೇ ಬೈ ಡೇ ಪೇಷನ್ಸ್ ನ ಕಳ್ಕೊತಾ ಇದ್ರ. ನೀವು ಹಿಂಗೆ ಮಾಡ್ತಾ ಇದ್ರೆ ಮಾಡ್ತಾ ಇದ್ರ ಅಂತ ಹೇಳಿ ಆ ಒಂದ್ ವ್ಯಕ್ತಿ ನಿಮ್ಗೆ ಅದೇ ರೀತಿ ಮಾಡ್ತಿದಾರೆ. ನನಗ್ ನೀನ್ ಏನ್ ಮಾಡಿದ್ಯಾ, ನಂಗೆ ಟೈಮ್ ಕೊಟ್ಟಿದ್ಯಾ, ನೀನ್ ಇಷ್ಟು ವರ್ಷ ಆಗಿದೆ ನನ್ನ ಜೊತೆಗಿದ್ದು, ಏನಾದ್ರೂ ನನ್ಗೊಂದು ಹೆಲ್ಪ್ ಮಾಡಿದ್ಯಾ? ಅವರು ಕೂಡ ಹಳೆ ವಿಚಾರಗಳನ್ನೆಲ್ಲ ತೆಗೆದು ನಿಮ್ಮ ಹತ್ರ ಬಂದ್ ಮಾತಾಡ್ತಿದ್ದಾರೆ. ಅಂಡ್ ಇಬ್ರಿಗೂ ಕೂಡ ತುಂಬಾ ಜಗಳ ಆಗ್ತಾ ಇದೆ, ಕೋಪ ಆಗ್ತಾ ಇದೆ, ಕೋಪ ಮಾಡ್ಕೋತಾ ಇದ್ದೀರಾ ಇಬ್ರು. ಸೊ ಇದೆಲ್ಲ ನಿಮ್ಮ ಕನೆಕ್ಷನ್ ಅಲ್ಲಿ ಪ್ರಾಬ್ಲಮ್ಸ್ ಇದೆ ಅಂದ್ರೆ ಆದಷ್ಟು ಬೇಗ ನೀವು ಪೇಷನ್ಸ್ ಇಂದ ಇದ್ದು ಪಾಸಿಟಿವಿಟಿಯಿಂದ ಒಂದ್ ಎರಡು ಮೂರ್ ಮಾತನ್ನ ನಿಮ್ಮ ಪಾರ್ಟ್ನರ್ಗೆ ಹೇಳಿ ಬಿಟ್ಬಿಡಿ. So don't have to quarrel every each and every time. So ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ನೀವು ಪ್ರೀತಿ ಮಾಡಿದಿರಾ, ಪ್ರೀತಿ ಕೊಡ್ತಾ ಇದ್ದೀರಾ ಅಂದ್ರೆ ಆ ಪ್ರೀತಿ ಯಾವತ್ತಿಗೂ ಎಲ್ಲೂ ಹೋಗಲ್ಲ. ಆ ಒಂದು ವ್ಯಕ್ತಿಗೆ ಅದು ಅರ್ಥ ಆಗತ್ತೆ. ಅವ್ರಾಗ ಅವರೇ ನಿಮ್ಗೆ ಟೈಮ್ ಕೊಡ್ತಿಲ್ಲ ಅಂದ್ರೆ give him a time, give her a time. Definitely ಆ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದೇ ಬರ್ತಾರೆ, ಎಲ್ಲಿ ಹೋಗ್ತಾರೆ? ಸೊ ಎಲ್ಲೋ ಒಂದ್ ಕಡೆ ನೀವು ತುಂಬಾನೇ ನಿಮ್ಮ ವ್ಯಕ್ತಿ ಹತ್ರ ಅನುಮಾನ ಪಡೋದನ್ನ ಜಾಸ್ತಿ ಆಗಿದೆ, ಡೌಟ್ ಪಡೋದು ಜಾಸ್ತಿ ಆಗ್ತಾ ಇದೆ, ನೀವು ಟ್ರಸ್ಟ್ ಇಶ್ಯೂಸ್ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ಟ್ರಸ್ಟೇ ಮಾಡ್ತಿಲ್ಲ ನಿಮ್ಮ partner. In the same time ಅವರು ನಿಮ್ಮನ್ನ ಅಷ್ಟೇ ಟ್ರಸ್ಟ್ ಮಾಡಲ್ಲ. ಸೊ ನೀವು ಟ್ರಸ್ಟ್ ಮಾಡಿಲ್ಲ ಅಂದ್ರೆ ಅವ್ರು ಟ್ರಸ್ಟ್ ಮಾಡಲ್ಲ. ಇಬ್ರದ್ದು ಒಂದೇ ಬಿಹೇವಿಯರ್, ಒಂದೇ ಕ್ಯಾರೆಕ್ಟರ್ ಇದ್ದೀರಾ. ಸೊ ಆದಷ್ಟು ಬೇಗ ಈ ಒಂದು ಬದಲಾವಣೆ ನೀವು ಮಾಡ್ಕೊಬೇಕು, ಪೇಷನ್ಸ್ ಇಂದ ಇರಬೇಕು. ನೀವು ಪೇಷನ್ಸ್ ಆಗಿದ್ರೆ ಅವ್ರು ಪೇಷನ್ಸ್ ಆಗಿರ್ತಾರೆ. ನೀವು ಆ ತಾಳ್ಮೆಯಿಂದ ಕೇಳಿಸ್ಕೊಂಡ್ರೆ ಅವ್ರು ತಾಳ್ಮೆಯಿಂದ ಕೇಳಿಸ್ಕೊತಾರೆ. ಸೊ ನಿಮಗೆ ಎಷ್ಟು ಈಗೋ ಇದೆಯೋ ನಿಮ್ಮ ಪಾರ್ಟ್ನರ್ಗೂ ಅಷ್ಟೇ ಈಗೋ ಇದೆ. So this is what is happening. So ಮುಂದೆ ಬರುವಂತ ದಿನಗಳಲ್ಲಿ ಇದೆಲ್ಲಾನು ಸರಿ ಹೋಗುತ್ತೆ, ಹೀಲ್ ಆಗುತ್ತೆ. ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಮಾತಾಡ್ತಾರೆ, ಟೈಮ್ ಕೊಡ್ತಾರೆ. ಸೊ ನಾವು ಈ ಒಂದು ವ್ಯಕ್ತಿ ಅವರ ಮೆಂಟಲ್ ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಫಿಸಿಕಲಿ, ಮೆಂಟಲಿ, ಎಮೋಷನಲಿ ಒಂದು ವ್ಯಕ್ತಿ ಡೇ ಬೈ ಡೇ ಕುಗ್ಗೋಗ್ತಿದ್ದಾರೆ, ವೀಕ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ಒಂದು ವ್ಯಕ್ತಿಯೇ ಪುರ್ಸತ್ತಿಲ್ಲ ನಿಮ್ ಜೊತೆಗೆ ಬಂದು ಮಾತಾಡಕ್ಕೆ, ಮೀಟ್ ಮಾಡಕ್ಕೆ ಎಲ್ಲ, because this person is very busy, very much ಬ್ಯುಸಿ ಇದ್ದಾರೆ ಫೈನಾನ್ಷಿಯಲಿ, ಕೆರಿಯರ್ ಅಲ್ಲಿ ಮುಂದೆ ಬರಬೇಕು, ನಾನು ಸೆಟಲ್ ಆಗ್ಬೇಕು ಅಂತ. So give them a time. So definitely this person will get back to you again. So ಮುಂದೆ ಏನೆಲ್ಲ ಆಕ್ಷನ್ ತಗೊಳ್ತಾರೆ ಅಂದ್ರೆ, ಸೊ ಫಸ್ಟ್ ನಿಮ್ಮನ್ನ ಸಮಾಧಾನ ಮಾಡೋದಕ್ಕೆ ಏನೆಲ್ಲ ಮಾಡಬಹುದು ಅದೆಲ್ಲ ಮಾಡ್ತಾರೆ. ಅಂಡ್ ನಿಮಗೆ ಇಷ್ಟ ಬಂದಂಗೆ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿಗೆ ಟೈಮ್ ಕೊಟ್ರೆ ಅವರು ನಿಮ್ಮ ಇಷ್ಟದ ಪ್ರಕಾರನೇ ಲೈಫ್ನ ಲೀಡ್ ಮಾಡ್ತಾರೆ. ಅಂಡ್ ಅವರು ಕೂಡ ಕೆಲವೊಂದು ಬಿಹೇವಿಯರ್ನ ಚೇಂಜ್ ಮಾಡ್ಕೊಬೇಕು ಅಂತ ಅವ್ರಿಗೂ ಅನಿಸ್ತಾ ಇದೆ, ಅವರು ಕೂಡ ಅವರ ಬಿಹೇವಿಯರ್ನ ಚೇಂಜ್ ಮಾಡ್ಕೋತಾರೆ. ಸೊ ಇದೆಲ್ಲಾನು ಬದಲಾವಣೆಗಳು ಆಗತ್ತೆ ನಿಮ್ಮ ಕನೆಕ್ಷನ್ ಅಲ್ಲಿ. ಸೊ ಅದೆಲ್ಲ ಆಗ್ಬೇಕು ಅಂದ್ರೆ you have to be patience and in the same time ನಿಮ್ಮ ವ್ಯಕ್ತಿ ಹತ್ರ ನೀವು ಕಮ್ಯುನಿಕೇಟ್ ಮಾಡಬೇಡಿ ಸದ್ಯಕ್ಕೆ. ಸೊ ಕಮ್ಯುನಿಕೇಟ್ ಮಾಡಿದ್ರೆ ಮತ್ತೆ ನೀವಿಬ್ರು ಜಗಳ ಮಾಡ್ಕೋತೀರಾ. ಸೊ ಒಂದು ಟೂ ಟು ತ್ರೀ ಡೇಸ್ ಅಥವಾ ಟೂ ಟು ತ್ರೀ ವೀಕ್ಸ್ ಸುಮ್ಮನೆ ಇದ್ಬಿಡಿ, ನಿಮ್ ಪಾಡಿಗೆ ನೀವು ಸುಮ್ಮನೆ ಇದ್ಬಿಡಿ. ಆ ಒಂದು ವ್ಯಕ್ತಿಗೆ ಅನ್ಸುತ್ತೆ ನಿಮ್ಮ ವ್ಯಕ್ತಿನ, ನನ್ನ ವ್ಯಕ್ತಿನ ನಾನು ಮಿಸ್ ಮಾಡ್ತಾ ಇದ್ದೀನಿ, I have to go back to that person, I have to talk ಅಂತ ಅವ್ರಿಗೆ ಅನ್ಸುತ್ತೆ. ಅಲ್ಲಿವರೆಗೂ ಅವ್ರಿಗೆ ಮೇಲಿನ ಮೇಲೆ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಅಥವಾ ಅವ್ರು ರಿಪ್ಲೈ ಮಾಡಿಲ್ಲ ಅಂತ ನೀವು ಬ್ಲಾಕ್ ಮಾಡೋದು, ಅಥವಾ ಅವ್ರಿಗೆ ನೀವು ಜಾಸ್ತಿ ಕಾಲ್ ಮಾಡ್ತೀರ ಅಂತ ಅವ್ರು ಬ್ಲಾಕ್ ಮಾಡೋದು, ಇದೇ ರೀತಿ ನಡೀತಾ ಇದ್ರೆ definitely this connection will lead to separation. This is what I am getting energy. So ಯಾವುದೇ ಒಂದು ವಿಚಾರವಾಗಿ ನಾವು ಮಾತಾಡ್ತೀವಿ ನಮ್ಮ ಪಾರ್ಟ್ನರ್ ಹತ್ರ ಅಂದ್ರೆ ಮೇಕ್ ಶೋರ್ ಅದ್ರಲ್ಲಿ ಸೆನ್ಸಬಲ್ ಆಗಿ ಮಾತಾಡಿ ಅಂತ ಹೇಳ್ಬೋದು. ಸೊ ಪಾಸಿಟಿವ್ ಆಗಿರಿ. So nothing will happen. ಎಲ್ಲಾನು ನಿಮ್ಮ ಇಬ್ಬರ ಮಧ್ಯೆ ಇರುವಂತ ups and downs, communicate ಕಾಂಪ್ಲಿ conflicts and ಎಲ್ಲವೂ ಕೂಡ ಸರಿ ಹೋಗುತ್ತೆ. ಡೆಫಿನೆಟ್ಲಿ ನಿಮ್ ಕನೆಕ್ಷನ್ ಹೀಲ್ ಆಗುತ್ತೆ. So you have to be in patience ಅಂತ ಹೇಳ್ತೀನಿ. ಸೊ ನಂಗೆ ಪದೇ ಪದೇ ನಂಗೆ ಜಾಸ್ತಿ ಪೇಷನ್ಸ್ ಅಂತಾನೆ ಬರ್ತಾ ಇದೆ ಇಂಟ್ಯೂಷನ್ ಅಲ್ಲಿ. ಸೊ ಪೇಷನ್ಸ್ ಆಗಿ ನೀವೆಲ್ಲ ಪೇಷನ್ಸ್ನ ಕಳ್ಕೊತಾ ಇದ್ರ ಅಂದ್ರೆ ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ರೀಡಿಂಗ್ ತಗೋಬೇಕು ಪರ್ಸನಲ್ ಆಗಿ ಅಂತ ಇಷ್ಟ ಇದ್ರೆ ಡೆಫಿನೆಟ್ಲಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು. So just for three hundred ರುಪೀಸ್ಗೆ ನಿಮಗೆ ರೀಡಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ, God bless you guys.